ಬಂದು ನೋಡಿ ಹೋಗ್ತಾರೆ, ಅದನ್ನೇನು ವ್ಯವಸ್ಥಿತವಾಗಿ ಕಾರ್ಯರೂಪಕ್ಕೆ ಏನು ತಂದಿಲ್ಲ. ನಾವು ಅದನ್ನ ಅನುಭವಿಸಿ ಅನುಭವಿಸಿ ಸಾಕಾಗಿ ಹೋಗೈತೆ. ನೀರು ತುಂಬಿಟ್ಟು ಒಳಗಡೆ ಎಲ್ಲ ಚೇಂಬರ್ ಒಳಗಡೆ ಎಲ್ಲ ಬರ್ತಾ ಇದೆ.
ಡಕ್ಕನ್ನು ಕ್ಲೋಸ್ ಮಾಡಿರೋದ್ರಿಂದ ಈಗ 1, 2, 3, 4, 5, 6 ಮನೆಗಳಿಗೆಲ್ಲ ನೀರು ತುಂಬ್ಕೊಂಡ್ಬಿಡ್ತದೆ.
ಈ ನೀರು ನಿಲ್ಲೋದ್ರಿಂದ ಸೊಳ್ಳೆಗಳು ಮೊಟ್ಟೆ ಇಟ್ಟು ಆ ಮೊಟ್ಟೆಯಿಂದ ಡೆಂಗ್ಯೂ, ಮಲೇರಿಯಾ ಬರೋಂಥ ಚಾನ್ಸ್ಗಳು ಸಾಕಷ್ಟು ಜಾಸ್ತಿ ಇದೆ.
ಯಾರಾದ್ರೂ ಬರ್ತಾರೆ ಅಂದ್ರೆ ಮಾತ್ರ ಇನ್ಸ್ಪೆಕ್ಷನ್ ಬರ್ತಾರೆ ಅಂದ್ರೆ ರೋಡ್ನ ಹಿಂಗ್ ಮಾಡ್ತಾ ಇದೀವಿ ಅಂತ ತೋರಿಸ್ಕೊಳಕ್ ಮಾಡ್ತಾರೆ. ಅವರು ಯಾರು ಜನಪ್ರತಿನಿಧಿಗಳು ಬರ್ತಾರೆ ಅಂದಾಗ ಮಾತ್ರ ತೋರಿಸ್ಕೊಳ್ಳೋದನ್ನ, ಅವ್ರು ಬರೋಕ್ಕಿಂತ ಮುಂಚೆ ಬಂದು ಈ ತರ ಕೆಲಸ ಮಾಡಿದೀವಿ ಅಂತ ಯಾರು ತೋರಿಸ್ಕೊಳಕ್ ಬರ್ತಾ ಇಲ್ಲ. ಜನಪ್ರತಿನಿಧಿಗಳು ಬರ್ಲಿಲ್ಲ ಅಂದ್ರೆ ಅದ್ರಲ್ಲಿ ಎಷ್ಟು ಜನನಾದ್ರೂ ಬಿದ್ದು ಸಾಯ್ಬೋದಾ? ಹೊಣೆ ಯಾರು ಹೇಳ್ತಾರೆ?
ಈ ರೋಡ್ ರಸ್ತೆ ತಡೆ ಮಾಡಿ ನಾವು
ನಾವು ಮುಂದಿನ ಕ್ರಮ ಮಾಡಬೇಕಾದ್ರೆ ರಸ್ತೆ ತಡೆ ಮಾಡಿ ಹೋರಾಟ ಮಾಡ್ತೀವಿ. ಮಾತ್ರ ಹುಣಸೂರು ಅಂತ ಮುನ್ಸಿಪಾಲ್ಟಿ ಅಷ್ಟು ವರ್ಸ್ಟ್ ಯಾವುದೂ ಇಲ್ಲ.
ಶುರು ಆದ್ರೆ ಇಲ್ಲಂತೂ ಓಡಾಡಕ್ಕೂ ಆಯ್ತಿಲ್ಲ ಮಾಡಿ ಮಕ್ಳು ಮರಿ ಮೊನ್ನೆ ಯಾರೋ ಒಬ್ರು ಚರಂಡಿಗೆ ಬಿದ್ದಿದ್ರು.
4-5 ದಿವಸ ಆಯ್ತು ತೆಗ್ಸಾಕಿಲ್ಲ, ಅದ್ರ ವಾಸನೆ ತಡೆಯಕ್ಕಾಗಲ್ಲ. ನೀವೇ ನೋಡಿ ಇಲ್ಲಿ ಹೆಂಗಾಗಿದೆ ಪರಿಸ್ಥಿತಿ.
ತಲೆಗೆ.
ಮನೆಗಳಿಗೆ ನುಗ್ಗುತ್ತಿರುವ ಚರಂಡಿ ನೀರು, ನಿವಾಸಿಗಳು ಹೈರಾಣು. ಅವೈಜ್ಞಾನಿಕ ಕಾಮಗಾರಿ ಆರೋಪ, ಅಧಿಕಾರಿಗಳಿಗೆ ಹಿಡಿಶಾಪ. ಅವೈಜ್ಞಾನಿಕವಾಗಿ ಚರಂಡಿ ಕಾಮಗಾರಿ ನಡೆಸಿದ ಹಿನ್ನೆಲೆ ಚರಂಡಿ ನೀರು ಮನೆಗಳಿಗೆ ನುಗ್ಗುತ್ತಿರುವ ಘಟನೆ ಬಡಾವಣೆ ನಿವಾಸಿಗಳನ್ನು ಹೈರಾಣುಗೊಳಿಸಿದೆ. ಕಾಮಗಾರಿ ನಡೆಸಿ ಕೈಕಟ್ಟಿ ಕುಳಿತ ಅಧಿಕಾರಿಗಳಿಗೆ ಸ್ಥಳೀಯರು ಹಿಡಿಶಾಪ ಹಾಕುತ್ತಿದ್ದಾರೆ. ಕೂಡಲೇ ಅವ್ಯವಸ್ಥೆಗೆ ಪರಿಹಾರ ಕಲ್ಪಿಸದಿದ್ದಲ್ಲಿ ಪ್ರತಿಭಟನೆ ದಾರಿ ಹಿಡಿಯಬೇಕಾಗುತ್ತದೆಂದು ಸ್ಥಳೀಯರು ಎಚ್ಚರಿಕೆ ನೀಡಿದ್ದಾರೆ. ಹುಣಸೂರು ನಗರದ ಮಂಜುನಾಥ ಬಡಾವಣೆ ವಾರ್ಡ್ 28ರಲ್ಲಿನ ನಿವಾಸಿಗಳು ಚರಂಡಿ ನೀರಿನ ಅವ್ಯವಸ್ಥೆಯಿಂದಾಗಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇತ್ತೀಚೆಗೆ ನಡೆಸಿದ ಚರಂಡಿ ಕಾಮಗಾರಿ ಅವೈಜ್ಞಾನಿಕವಾಗಿ ಮಾಡಿರುವ ಹಿನ್ನೆಲೆ ನೀರು ಸರಾಗವಾಗಿ ಹರಿದು ಹೋಗದೆ ಮನೆಗಳಿಗೆ ನುಗ್ಗುತ್ತಿದೆ. ಲಕ್ಷಾಂತರ ವೆಚ್ಚ ಮಾಡಿ ಮಾಡಿದ ಕಾಮಗಾರಿ ಉಪಯೋಗಕ್ಕೆ ಬಾರದಂತಾಗಿದೆ. ಶೌಚಾಲಯ ನೀರು ಹರಿದು ಹೋಗಲೆಂದು ಚರಂಡಿ ನಿರ್ಮಾಣ ಮಾಡಲಾಗಿದೆ. ಆದರೆ ಚರಂಡಿಗೆ ಸೇರಿದ ನೀರು ಮುಂದೆ ಹರಿದು ಹೋಗದೆ ತಟಸ್ಥವಾಗಿ ನಿಂತಿದೆ. ಅಲ್ಲದೆ ಮನೆಗೆ ವಾಪಸ್ ನುಗ್ಗುತ್ತಿದೆ. ಇದರಿಂದಾಗಿ ಸಮಸ್ಯೆ ಮತ್ತಷ್ಟು ಉಲ್ಬಣವಾಗಿದೆ. ಈಗಾಗಲೇ ಸಮಸ್ಯೆಗೆ ಪರಿಹಾರ ಕಲ್ಪಿಸುವಂತೆ ಸ್ಥಳೀಯರು ಸಾಕಷ್ಟು ಬಾರಿ ದೂರು ನೀಡಿದ್ದಾರೆ. ಹೀಗಿದ್ದು ಕ್ಯಾರೆ ಎನ್ನದ ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದಾರೆ. ಇನ್ನು ನಗರ ಸದಸ್ಯರಾದ ಶ್ವೇತಾ ಮಂಜುನಾಥ್ ರವರು ಇತ್ತ ತಿರುಗಿ ನೋಡದಿಲ್ಲಿ ನಮ್ಮ ಸಮಸ್ಯೆಗೆ ಸ್ಪಂದಿಸುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಕೂಡಲೇ ಚರಂಡಿಯನ್ನು ವೈಜ್ಞಾನಿಕವಾಗಿ ನಿರ್ಮಿಸಿ ಸಮಸ್ಯೆಗೆ ಪರಿಹಾರ ಕಲ್ಪಿಸದಿದ್ದಲ್ಲಿ ಪ್ರತಿಭಟನೆ ಹಾದಿ ಹಿಡಿಯಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಮಂಜುನಾಥ ಬಡಾವಣೆಯ ಕತೆ ವ್ಯಥೆ ಅಂತಂದ್ರೆ ಏನು ಅಂತಂದರೆ, ನಾವೀಗ 25 ವರ್ಷದಿಂದ ಇಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದೀವಿ. ಇಲ್ಲಿ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ, ಮೇಲ್ಗಡೆಯಿಂದ ನೀರು ಬರುತ್ತೆ, ಈ ಚರಂಡಿಗೆ ಕ್ಲೀನ್ ಮಾಡೋಕ್ಕೆ ಸರಿಯಾಗಿ ಬರ್ತಾ ಇಲ್ಲ. ಬಂದರು ನೋಡಿ ಎಲ್ಲ ಗುಡಿ ಹಾಕ್ಬಿಟ್ಟು ಹೊಂಟೋಗೋರೆ. ಅಲ್ಲಿ ಡಕ್ಕನ್ನು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಆ ಡಕ್ಕನ್ನ ಓಪನ್ ಮಾಡಿದ್ರೆ ಯಾವ ಸಮಸ್ಯೆ ಇರೋದಿಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ. ಆ ಡಕ್ಕನ್ನು ಕ್ಲೋಸ್ ಮಾಡಿರೋದ್ರಿಂದ ಈಗ 1, 2, 3, 4, 5, 6 ಮನೆಗಳಿಗೆಲ್ಲ ನೀರು ತುಂಬ್ಕೊಂಡ್ಬಿಡ್ತದೆ. ಇಲ್ಲಿ ಸೊಳ್ಳೆಗಳು ಈ ಮತ್ತು ಇದೆಲ್ಲ ಆಗಿ ನಾವು ವಾಸ ಮಾಡೋದೇ ಕಷ್ಟಕ್ಕೆ ಬಂದ್ಬಿಟ್ಟದೆ ಬಿಡಿ. ಆ ಥರ ಇದಾಗ್ಬಿಟ್ಟಿದೆ. ಇದು ನೋಡಿದ್ರೆ ಮೇಯ್ನ್ ರೋಡ್ಗೆ ತುಂಬ ಹತ್ತಿರವಾದಂಥ ಬಡಾವಣೆ ಇದು.
ಹ್ಞೂ
ಕರೆಕ್ಟಾಗಿ ಎಲ್ಲಕ್ಕಿಂತ ಕಂದಾಯ ಜಾಸ್ತಿ ಕಟ್ತಾ ಇರೋದೇ ನಾವು.
ಹ್ಞೂ.
ಅಂಥದ್ರಲ್ಲಿ ಈ ಕಥೆ ಆಗಿದೆ ನಮಗೆ.
ಅದೇ ನಗರಸಭೆಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀರಾ?
ನಗರಸಭೆಯೆಲ್ಲ ಹೇಳಿದ್ದೀವಿ, ಅದೇ ಇದು
ಹಾಂ.
ಬಂದು ಇನ್ಸ್ಪೆಕ್ಟ್ರು, ಹೆಲ್ತ್ ಇನ್ಸ್ಪೆಕ್ಟ್ರ್ ಎಲ್ಲ ಬಂದು ನೋಡ್ಕೊಂಡು ಹೋದ್ರು.
ಅಧ್ಯಕ್ಷರಿಗೂ ಹೇಳಿದ್ದೀವಿ, ಇನ್ಸ್ಪೆಕ್ಟ್ರು ಎಲ್ಲ ಬಂದು ನೋಡ್ಕೊಂಡು ಹೋಗೋರೆ, ಎಲ್ಲ ಮಾಡೋರೆ.
ಹ್ಞೂ
ಬಂದ್ಬಿಟ್ಟು ನೋಡ ಮಣ್ಣು ತೆಗೆದು ಬಿಸಾಕ್ಬಿಟ್ಟು ಹೋಗೋರೆ. ನೋಡಿ ಅಲ್ಲಿ ವೆಹಿಕಲ್ ಹೆಂಗೆ ಹೋಗುತ್ತೆ ನೀವೇ ನೋಡಿ.
ಹ್ಞೂ
ಮಂಜುನಾಥ ಬಡಾವಣೆ ವಾಸಿ. ಇಲ್ಲಿ ಒಳಚರಂಡಿ ವ್ಯವಸ್ಥೆ ಸರಿ ಇಲ್ಲ, ಕಸಗಳು ಗುಡ್ಡೆಗಳು ಇರೋದು ಹಾಗೆ ನಿಮ್ಮ ಕಣ್ಣೆದುರಿಗೆ ಇದೆ. ಪ್ಲಸ್ ಇಲ್ಲಿ ಮಾತೃಶ್ರೀ ಸ್ಕೂಲ್ ಅಂತ ಮಕ್ಕಳು, ಸಣ್ಣ ಮಕ್ಕಳು ಸ್ಕೂಲ್ ಇದೆ. ಈ ನೀರು ನಿಲ್ಲೋದ್ರಿಂದ ಸೊಳ್ಳೆಗಳು ಮೊಟ್ಟೆ ಇಟ್ಟು ಆ ಮೊಟ್ಟೆಯಿಂದ ಡೆಂಗ್ಯೂ, ಮಲೇರಿಯಾ ಬರೋಂಥ ಚಾನ್ಸ್ಗಳು ಸಾಕಷ್ಟು ಜಾಸ್ತಿ ಇದೆ. ಜೊತೆಗೆ ಸಣ್ಣ ಮಕ್ಕಳು ಕಚ್ಚಿದಾಗ ಅದು ರೋಗ ಒಬ್ಬರಿಂದ ಒಬ್ರಿಗೆ ಬರುತ್ತೆ.
ಬಾಮ್ಮ ನೀನು ಹೇಳ್ಬಾರಮ್ಮ ಇಲ್ಲಿ ಬಾ, ಬಾ ಇಳಿದು ಬಾ, ಬಾಮ್ಮ ನೀನುವೇ.
ಆಮೇಲೆ ರೋಡೇ ವ್ಯವಸ್ಥೆ ಸರಿ ಇಲ್ಲ. ಹಳೆ ಲೇಔಟ್ ಇದು. ಆ ಡಕ್ ಓಪನ್ ಮಾಡಿದ್ದಾರೆ, ಅಲ್ಲಿ ಕ್ಲೋಸ್ ಮಾಡಿಲ್ಲ, ಅಲ್ಲಿ ಅಪಾಯಕಾರಿ ಇದೆ. ರೋಡ್ ದಾಟಬೇಕಾದ್ರೆ ಏನಾದರೂ ವೆಹಿಕಲ್ಸ್ ಹೋಗ್ಬೇಕಾದಾಗ ಅದು ಮಣ್ಣು ಕುಸ್ತೋದ್ರೆ ಅದು ಪ್ರಾಣಕ್ಕೆ ಸಂಚಕಾರ ಬರುತ್ತೆ.
ಅಲ್ಲ ಡೆಕ್ ಕ್ಲೋಸ್ ಮಾಡ್ಬಿಟ್ಟವ್ರೆ ಅದನ್ನ.
ಮತ್ತು ಅವರು ತೋಡಾಕಿರೋದು ತಗೊಂಡು ಹೋಗಿಲ್ಲ ಟ್ಯಾಕ್ಟ್ರಲ್ಲಿ. ಟ್ಯಾಕ್ಟ್ರ್ ಹೋಗೋದಕ್ಕೆ ಸರಾಗವಾಗಿ ಸ್ಟ್ರೈಟ್ ರೋಡ್ ಇದೆ, ನೀವು ನೋಡ್ಬೋದು ಇಲ್ಲಿಂದ ಇಲ್ಲಿವರೆಗೂ. ಟ್ಯಾಕ್ಟ್ರ್ ಬರ್ತಾ ಇಲ್ಲ, ರೋಡು ಇಲ್ಲ ಅಂತ ಏನೋ ಒಂದು ಸಬು ಬೇಳಿ ಕಳ್ಳಪ್ಪ ಹೇಳಿ ಟ್ಯಾಕ್ಟ್ರ್ ಅವ್ರು ಬರ್ತಿಲ್ಲ. ಮಣ್ಣಿನ ಗುಡ್ಡೆ ಮತ್ತು ಡಸ್ಟ್ ಗುಡ್ಡೆ ಅಲ್ಲೇ ಇರೋದು ಕಾಣ್ತಿದೆ ಎಲ್ಲರಿಗೂ. ಜೊತೆಗೆ ಸೊಳ್ಳೆಗಳ ಕಾಟದಿಂದ ಯಾರು ಮಲಗೋಕ್ಕಾಗಲ್ಲ, ನೀರು ಸ್ಟ್ರಕ್ ತುಂಬ ಸ್ಟ್ರಕ್ ಆಯ್ತಿದೆ. ಇವಾಗ ಸಮ್ಮರ್ ಪರವಾಗಿಲ್ಲ ನಡೆಯುತ್ತೆ, ಆದರೆ ಮುಂದಕ್ಕೆ ಮಳೆಗಾಲದಲ್ಲಿ ಬಂದು ಮನೆ ಒಳಗಡೆ ಈ ಡ್ರೈನೇಜ್ ನೀರೆಲ್ಲ ನುಗ್ಗೋ ಸಾಧ್ಯತೆಗಳೈತೆ, ಅವಾಗ ಇನ್ನೂ ಕಷ್ಟ ಆಗುತ್ತೆ.
ನುಗ್ತಾನೆ ಇದೆ ಯಾವಾಗಲೂ.
ದಯವಿಟ್ಟು ಈ ನಮ್ಮ ಬಡಾವಣೆಯ ವಾಸಿಗಳ ಗೋಳನ್ನು ನೀವು ಆಲಿಸಿ ಇದನ್ನು ಆಡಳಿತ ರೂಢ ಯಾರಿದ್ದಾರೆ ಅವ್ರಿಗೆ ಗಮನಕ್ಕೆ ತಂದು ನಮಗೆಲ್ಲ ಒಂದು ಒಳ್ಳೇದು ಮಾಡಬೇಕಂತ ಈ ಮೂಲಕ, ಈ ಮೀಡಿಯಾ ಮೂಲಕ ನಾವು ಅಧಿಕಾರಿಗಳಿಗೆ ಮತ್ತು ನಿಮಗೆ ಮನವಿ ಮಾಡಿಕೊಂಡು ನಾವು ಒಂದೆರಡು ಮಾತನ್ನ.
ಮನವಿ ಮಾಡ್ತಾರೆ.
ಹ್ಞೂ.
ನಾನು ಇಲ್ಲಿ ಮಂಜುನಾಥ ಬಡಾವಣೆ ನಿವಾಸಿ. ನಾನು 25 ವರ್ಷದಿಂದ ಮನೆ ಕಟ್ಟಿದ್ದೀನಿ. ಅವತ್ತಿಂದಾನೂ ಇದೇ ಕತೆ ಆಗಿಬಿಟ್ಟಿದೆ. ಇಲ್ಲಿ ಒಳಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ, ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ, ರೋಡ್ ಸರಿಯಾಗಿಲ್ಲ. ನೋಡಿ, ಅಲ್ಲಿ ಏನಾಗಿದೆ ಅಂದರೆ ಮೇನ್ ರೋಡಿಂದ ನಮ್ಮ ಇರೋದು ಬರೀ ಒಂದು 100 ಮೀಟ್ರಷ್ಟು ಮಾತ್ರ ಇರೋದು ನಮ್ಮ ರಸ್ತೆ. ಆ ರಸ್ತೆಯಲ್ಲಿ ಕಾಂಕ್ರೀಟ್ ರಸ್ತೆ ಇಲ್ಲ. ಮತ್ತು ಹುಣಸೂರಲ್ಲೇ ಮಂಜುನಾಥ ಬಡಾವಣೆ ಅಂದರೆ ಭಾಳ ಫೇಮಸ್ ಅಂತ ಹೇಳಿ ಬೇಕಷ್ಟು ಇದಾಗಿದೆ. ಆದರೂ ಇಲ್ಲಿ ಕಂದಾಯ ಮಾತ್ರ ಸಿಕ್ಕಾಪಟ್ಟೆ ಕಂದಾಯ ಕೇಳ್ತಾ ಇದ್ದಾರೆ. ಯಾವುದೇ ಕೆಲಸಗಳಾಗ್ತಾ ಇಲ್ಲ, ಜನಗಳು ಓಡಾಡೋದು ಕಷ್ಟ, ಇಲ್ಲಿ ನಾವು ವಾಸ ಮಾಡೋಕ್ಕೆ ಕಷ್ಟ ಆಗಿದೆ. ದಯವಿಟ್ಟು ಇದನ್ನು ನಗರಸಭೆಯವ್ರಿಗೆ ಬೇಕಾಷ್ಟು ನಾವು ಕಂಪ್ಲೇಂಟ್ ಮಾಡಿದ್ದೀವಿ, ಆದರೆ ಯಾವುದೂ ಅವರು ಯಾವುದನ್ನು ಇದು ಮಾಡಿಲ್ಲ, ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇದರಿಂದ ಏನು ಮಾಡಬೇಕು ಅಂದರೆ ನಾವು DC ಅವ್ರಿಗೂ ಒಂದು ಅರ್ಜಿ ಬರೆದು, ಇವ್ರಿಗೆ MLA ಅವ್ರಿಗೂ ಒಂದು ಅರ್ಜಿ ಬರೆದು ಏನಾದರೂ ಮಾಡೋಣ ಅಂತಿದ್ದೀವಿ. ಏನಾದರೂ ಹಾಗೇನಾದರೂ ಅವರು ಅದು ಮಾಡದೆ ಹೋದರೆ ಮುಂದಿನ ಪ್ರಯತ್ನ ಇವಾಗ ನಾವೇ ಸೇರಿಬಿಟ್ಟು ರೋಡನ್ನು ರೋಡ್ ಸ್ಟ್ರೈಕ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದೇನಿದೆ ವ್ಯವಸ್ಥೆ ನೀವು ಮಾಡಿಕೊಡಿ ಸರ್.
ರೋಡ್ ಬಂದ್ ಮಾಡುವಂತ ಒಂದು
ಮಂಜುನಾಥ ಬಡಾವಣೆ ನಿವಾಸಿಗಳೆಲ್ಲ ಹೋಗಿ ರೋಡನ್ನ ರಸ್ತೆ ರೋಕೋ ಮಾಡಿ ಅವ್ರ ಗಮನಕ್ಕೆ ತರ್ತೀವಿ. ಅದನ್ನು ಮಾಡ್ಕೋಬೇಡಿ ನೀವು, ದಯವಿಟ್ಟು ನಮ್ಮದೇನಿದೆ ಈ ಮಂಜುನಾಥ ಬಡಾವಣೆ ವ್ಯವಸ್ಥೆಗಳು ಮಾಡಿಕೊಡಿ.
ಬರ್ತಾರೆ, ನೋಡ್ತಾರೆ, ಅದು ಹಾಗಾಗಿದೆ, ಅದು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಇಂಜಿನಿಯರ್ಗಳು ಅವ್ರುಗಳು ಮುನ್ಸಿಪಾಲ್ಟಿಯವರು ಬಂದು ಹೇಳ್ಬಿಟ್ಟು ಹೋಗ್ತಾರೆ ಹೊರತು ಬಂದು ನೋಡಿ ಹೋಗ್ತಾರೆ. ಅದನ್ನೇನು ವ್ಯವಸ್ಥಿತವಾಗಿ ಕಾರ್ಯರೂಪಕ್ಕೆ ಏನು ತಂದಿಲ್ಲ. ನಾವು ಅದನ್ನ ಅನುಭವಿಸಿ ಅನುಭವಿಸಿ ಸಾಕಾಗಿ ಹೋಗೈತೆ. ನೀರು ತುಂಬಿಟ್ಟು ಒಳಗಡೆ ಎಲ್ಲ ಚೇಂಬರ್ ಒಳಗಡೆ ಎಲ್ಲ ಬರ್ತಾ ಇದೆ. ಒಂದ್ ಸ್ವಲ್ಪ ಮಳೆ ಬಂದ್ರು ರಿವರ್ಸ್ ನಮಗೆ ಚರಂಡಿ ನೀರು, ಕೊಚ್ಚೆ ನೀರೆಲ್ಲ ಪೂರ್ತಿ ಮನೆ ಒಳಗಡೆ ಬರ್ತಾ ಇದೆ ನಮ್ಗೆ.
ಈಗ ಎಷ್ಟು ದಿನದ ಈ ಸಮಸ್ಯೆ ನಿಮಗೆ?
ಇದು ಮೊದಲೆಲ್ಲ ನಾವು ಕ್ಲೀನಾಗೆ ಇಟ್ಕೊಂಡಿದ್ವಿ, ಚೆನ್ನಾಗಿತ್ತು ಇದು. ನಾವೇ ಸ್ವಂತವಾಗಿ ಮಾಡಿ 25 ವರ್ಷದಿಂದನೂ ಮನೆ ಕಟ್ಕೊಂಡು ನೀಟಾಗಿ ನಾವೇ ಸ್ವಂತವಾಗಿ ಚರಂಡಿ ಮಾಡ್ಕೊಂಡಿದ್ದೀನ, ನೀಟಾಗಿ ಮನೆ ತರನೇ ಇಟ್ಕೊಂಡಿದ್ವಿ. ಇವಾಗ ಇಲ್ಲಿ ಬಂದು ಇಲ್ಲಿ ಮಾಡ್ಬಿಟ್ಟು ಏನೇನೋ ಅವ್ಯವಸ್ಥೆ ಮಾಡಿದ್ರು, ಚರಂಡಿ ಮಾಡ್ತೀವಿ ಅಂತ ಮಾಡಿದ್ರು, ಅದನ್ನು ಹೈಟ್ ಮಾಡಿದ್ರು, ಎಲ್ಲ ನಿಂತ್ಕೊಂಡು ಅವರೇ ಮುನ್ಸಿಪಾಲ್ಟಿಯವರೆಲ್ಲ ಮಾಡಿದ್ದು. ಆದರೆ ಅವರೇ ಕರೆಕ್ಟಾಗಿ ವಾಟ ಕೊಡ್ದಾನೆ ರಿವರ್ಸ್ ಹೊಡೆಯೋಂಗೆ ಮಾಡ್ಬಿಟ್ಟು ಇವಾಗ ನಿಮ್ಮ ಮನೆದೇ ಸರಿ ಇಲ್ಲ, ನೀವೇ ಸರಿ ಮಾಡಿಸ್ಕೊಳ್ಳಿ ಅಂತಾರಲ್ಲ. ಈಗ ನಾವು ಅದನ್ನ ಮನೆನೇ ಇದು ಮಾಡೋಕ್ಕಾಗುತ್ತೆ, ತೆಗ್ದಕ್ಕಾಗುತ್ತಾ? ನೋಡಿ, ಈಗ ಎಲ್ಲ ರಿವರ್ಸ್ ಹೊಡಿದೆ. ಮಳೆ ಬಂತು, ಒಂದು ಸ್ವಲ್ಪ ಮಳೆ ಬಂತು, ಮೇಲಿಂದ ಬಂದು ನೀರೆಲ್ಲ ಬಂದಿದ್ದೆಲ್ಲ ಮೇಲ್ ಬಂದು ಕಚಡ ಏನೇನು ಬರುತ್ತೋ ಅದೆಲ್ಲ ರಿವರ್ಸ್ ನಮ್ಮ ಮನೆ ಒಳಗಡೆ ಬಂದು ಫಸ್ಟ್ ನಮ್ಮ ಮನೆಗೆ ಬಂದ್ಬಿಟ್ಟು ಬೇರೆ ಕಡೆ ಹೋಗೋದು. ಈ ಒಳ್ಳೆ ವಿಪರೀತ ನಾವಿಲ್ಲಿ ಮಕ್ಕಳು ನಾವೆಲ್ಲ ತುಂಬ ಅನಾರೋಗ್ಯದಿಂದ ನರಳ್ತಾ ಇದ್ದೀವಿ. ನಮ್ಮನ್ನ ನೆಮ್ಮದಿ ಇಲ್ಲ ಇಲ್ಲಿ. ಅದಕ್ಕೆ ನಿಮ್ಮ ಮೂಲಕ ಕೇಳ್ಕೊತಾ ಇದೀವಿ, ಇದನ್ನ ಬಂದು ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳ್ತಾ ಇದೀವಿ.
ಯಾರಾದ್ರೂ ಬರ್ತಾರೆ ಅಂದ್ರೆ ಮಾತ್ರ ಇನ್ಸ್ಪೆಕ್ಷನ್ ಬರ್ತಾರೆ ಅಂದ್ರೆ ರೋಡ್ನ ಹಿಂಗ್ ಮಾಡ್ತಾ ಇದೀವಿ ಅಂತ ತೋರಿಸ್ಕೊಳಕ್ ಮಾಡ್ತಾರೆ. ಅವರು ಯಾರು ಜನಪ್ರತಿನಿಧಿಗಳು ಬರ್ತಾರೆ ಅಂದಾಗ ಮಾತ್ರ ತೋರಿಸ್ಕೊಳ್ಳೋದನ್ನ, ಅವ್ರು ಬರೋಕ್ಕಿಂತ ಮುಂಚೆ ಬಂದು ಈ ತರ ಕೆಲಸ ಮಾಡಿದೀವಿ ಅಂತ ಯಾರು ತೋರಿಸ್ಕೊಳಕ್ ಬರ್ತಾ ಇಲ್ಲ. ಈಗ ಚೆನ್ನಾಗಿತ್ತು ಮಂಜುನಾಥ ಬಡಾವಣೆಲಿ ಇದೊಂದು ರೋಡ್ ಚೆನ್ನಾಗಿತ್ತು, ಹಾಳು ಮಾಡಿದ್ರು, ಓಕೆ ಪರವಾಗಿಲ್ಲ. ಅದ್ರ ಮಧ್ಯೆ ಮಳೆ ಹಾಳು ಮೂಳು ಏನೋ ಬಿಲ್ ಆಗಿಲ್ಲ, ಏನೇನೋ ಸಾವಿರಾರು ಕಾರಣಗಳು ಕೊಟ್ಟರು, ಸಾವಿರಾರು ಜನ ಇನ್ಸ್ಪೆಕ್ಷನ್ ಬರ್ತಾರೆ. ಕೇಳಿದ್ರೆ ಈ ತರ ಈಗ ನೀವ್ ಹೆಂಗೆ ರಿವ್ಯೂ ತಗೋತಾ ಇದ್ದೀರೋ ಅದೇ ತರ ಎಲ್ಲರೂ ತಗೋತಾರೆ. ಬಟ್ ಏನು ಆಗ್ತಾ ಇಲ್ಲ, ಇಲ್ಲಿರೋ ಜನಗಳು ಏನು ತರ್ತಾ ಇಲ್ಲ.
ಏನು ತರ್ತಾ ಇಲ್ಲ,
ಆಮೇಲೆ ಈಗ ಒಂದು ವೆಹಿಕಲ್ ತೆಗಿಬೇಕು ಅಂದ್ರೆ ಹಿಂಸೆ. ಈಗ ನಮ್ಮನೆ ಮುಂದೆ 6 ತಿಂಗಳು ಇದ್ ಮಾಡಿದ್ರು, ಕಾರ್ ತೆಗಿಯೋದು ಮತ್ತೊಂದೆಲ್ಲ ಎಲ್ಲಾನು ಹಿಂಸೆನೆ. ಎಲ್ಲಾರ್ಗು ಹೆಂಗೆ ಅಂತ ಅಂದ್ರೆ ಒಳ್ಳೇದ್ ಮಾಡ್ತಾ ಇದೀವಿ ಅನ್ನೋದನ್ನ ಮೇಲ್ನೋಟಕ್ಕೆ ತೋರಿಸ್ತಾ ಇದಾರೆ ಹೊರತು ಜನಗಳು ತುಂಬಾ ಸಫರ್ ಪಡ್ತಾ ಇದಾರೆ ಸರ್.
ಈಗ ಮಳೆ
ಸರ್, ಈಗ ಮಳೆದು ರೀಸನ್ ಕೊಡ್ತೀರಾ, ಬೇಸಿಗೆಗಾಲದಲ್ಲಿ ಚೆನ್ನಾಗೇ ಇತ್ತಲ್ಲ, ಲೇಬರ್ಸ್ ಇರ್ತಾರೆ.
ಅಲ್ಲಲ್ಲ, ಈಗ
ಈಗ ನೋಡಿ, ಆ ಬ್ಯಾರಿಗೇಟ್ ಅದು ಯಾರೋ ಇನ್ಸ್ಪೆಕ್ಷನ್ ಬರ್ತಾರೆ ಕೌನ್ಸಿಲರ್ ಅಂತ ತಂದು ಹಾಕಿದ್ರು. ಅದಕ್ಕಿಂತ ಮುಂಚೆ ಅದ್ರೊಳಗೆ ಎಷ್ಟು ಮಕ್ಳು ಬಿದ್ದಿದ್ರು ಯಾರು ಕೇಳ್ತಾ ಇದ್ರು? ಗಾಡಿಗಳು, ಆಮೇಲೆ ಎಷ್ಟೋ ಗಾಡಿ, ಆಮೇಲೆ ನಮ್ದು ಕಾಂಪೌಂಡ್ ಡ್ಯಾಮೇಜ್ ಮಾಡಿದ್ದಾರೆ, ಅದು ಹೋಗ್ಲಿ ಪರವಾಗಿಲ್ಲ, ಸರ್ಕಾರಿ ಕೆಲಸ ಏನೋ ಮಾಡಿಸ್ತಾ ಇದ್ದಾರೆ. ಈಗ ಅವ್ರು ಜನ ಬರ್ತಾರೆ ಅಂತ ಸೇಫ್ಟಿಗೋಸ್ಕರ ಹಾಕಿದ್ದಾರೆ. ಜನಪ್ರತಿನಿಧಿಗಳು ಬರ್ಲಿಲ್ಲ ಅಂದ್ರೆ ಅದ್ರಲ್ಲಿ ಎಷ್ಟು ಜನನಾದ್ರೂ ಬಿದ್ದು ಸಾಯ್ಬೋದಾ? ಹೊಣೆ ಯಾರು ಹೇಳ್ತಾರೆ? ಈಗ ಸಣ್ಣ ಮಕ್ಳು ಓಡಾಡ್ತಾ ಇರ್ತಾರೆ, ವಾಕಿಂಗ್ ಕರ್ಕೊ ಬರ್ತಾ ಇರ್ತಾರೆ, ಎಷ್ಟು ಅಂತ ತಂದೆ ತಾಯಿಗಳು ಇದ್ ಮಾಡ್ಕೋತಾರೆ. ಜನ ಅದೇ ಹೇಳಿದ್ನಲ್ಲ, ಜನಪ್ರತಿನಿಧಿಗಳು ಬಂದಾಗ ನಾವ್ ಹಿಂಗ್ ಮಾಡ್ತಾ ಇದೀವಿ ಅಂತ ತೋರಿಸ್ಕೊಳಕ್ಕೆ ಬ್ಯಾರಿಗೇಟು ಮತ್ತೊಂದು ಮುಚ್ಚೋದು ಆ ಥರ ಮಾಡ್ತಾರೆ. ಇಲ್ಲ ಎಳಿತಾರೆ. ಈಗ ಕಾಮಗಾರಿ ಪ್ರಗತಿಯಲ್ಲಿದೆ ಅಂತಂತಾರೆ. ಯಾರು ಸರ್ ರೆಡ್ ಲೈನ್ ಹಾಕಿದ್ದಾರೆ ಇಲ್ಲಿ?
ಅದೆಲ್ಲ ರೂಲ್ಸ್ ರೆಗ್ಯುಲೇಷನ್ ಗೌರ್ನಮೆಂಟಿಗೆ ತಾನೇ ಗೊತ್ತಿರೋದು. ಈಗ ನಾವು ಕೇಳಿದ್ರೆ ಹ್ಞೂ ಅಮ್ಮ ಹ್ಞೂ ಅಮ್ಮ ಅಂತಾರೆ. ಆಮೇಲೆ ಯಾರಿಗಾದ್ರೂ ಮುಂದೆ ಮಾತಾಡಕ್ಕೆ ಹೋದಾಗ ಇರಿ ಇರಿ ಮಾತಾಡ್ತಾರೆ ಅಂತ ಅಂತಾರೆ. ನಾವು ಓಟಾಗಿ ಗೆಲ್ಸಿರೋದೇನಕ್ಕೆ? ನಮ್ಮ ಕಷ್ಟಗಳನ್ನ ಪರಿಹರಿಸ್ಕೊಡ್ಲಿ ಅಂತಾನೆ. ಈಗ ಏನು ಮಾಡದೆ ಈ ಥರ ಎಲ್ಲ ಮಾಡಿದ್ರು, ಇಲ್ಲೆಲ್ಲ ಓಡಾಡೋಕ್ಕೆಲ್ಲ ಹಿಂಸೆ ಕೊಟ್ಟರು.
ಇಲ್ಲಿ ಯಾರು ನಿಮಗೆ ಕೌನ್ಸಿಲರು?
ಮಂಜುನಾಥ್ ಅನ್ನೋರು, ಶ್ವೇತಾ ಮಂಜುನಾಥ್ ಅಂತ.
ಹಾಂ ಹಾಂ ಶ್ವೇತ.
ಅವ್ರು ಒಂದಿನಾನು ಬಂದು ನೋಡಿರೋದು ನಾನು ನೋಡೇ ಇಲ್ಲ ಸರ್.
ಹಾಂ ಹಾಂ
ಶ್ವೇತಾ ಮಂಜುನಾಥ್ ಅವರು ತರ ಏನೋ ಇದು ಮ್ಯಾನ್ ಹೋಲ್ ತರ ಏನೋ ಇಟ್ಟಿದ್ದಾರೆ,
ಇದಾಗಿದೆ, ಅವರು ಬಂದು ಇಲ್ಲಿ ವಿಸಿಟ್.
ಹ್ಞೂ
ಅಲ್ಲಿಗೆ ಎಲ್ಲ ಕಸ ತಗೊಂಡೋಗಿ ಡಂಪ್ ಮಾಡ್ತಾ ಇದ್ದಾರೆ.
ಹ್ಞೂ
ಅದನ್ನ ಕೇಳೋರಿಲ್ಲ ಹೇಳೋರಿಲ್ಲ, ನಾಯಿಗಳೆಲ್ಲ ಎಳ್ಕೊ ಬರುತ್ತೆ.
ಅದು ನಲ್ಲಿದೇನದು
ಏನ್ ಮುನ್ಸಿಪಾಲಿಟಿ ಅವರಾಗ್ಲಿ ಮತ್ತೊಬ್ಬರಾಗ್ಲಿ ಏನ್ ಕೆಲಸ ಮಾಡ್ತಾರೆ, ವಾರಕ್ಕೊಂದ್ಸಲ ಬಂತಾರೆ, ಕ್ಲೀನ್ ಮಾಡಿಸ್ತಾರೆ.
ನಲ್ಲಿದದು ಪಾಪ ಒಂದು ಗುಡ್ಡೆ ಇತ್ತಲ್ಲ
ಆ ಕ್ಲೀನ್ ಮಾಡಿರೋ ಡಂಪ್ನ ಇಲ್ಲೇ ಹಾಕ್ತಾರೆ.
ಅದೇ ಇದ ಅಂಡರ್ ಡ್ರೈನೇಜ್ ಅದು ಅದನ್ನ ಮಾಡದೆ ಹಂಗೆ
ಹ್ಞೂ
ಮಳೆ ಗಾಳಿ ಬಂದ್ರೆ ಮತ್ತೆ ಅದ್ ಕೊಚ್ಕೊಂಡು ಹೋಗುತ್ತೆ.
ಮಡಗಿದ್ದಾರೆ, ಇನ್ನೂ ಅದ್ರದ್ದು ಇನ್ನೂ ಫೈನಲ್ ಆಗಿಲ್ಲ ಅದು.
ಮತ್ತೆ ಅದೇ ಕೆಲಸ ಮಾಡಕ್ ಇವರೇ ಬರೋದಾದ್ರೆ ನಮ್ಮನೆ ಕೆಲಸ ನಾವೇ ಎತ್ಕೋತೀವಿ. ಇವ್ರ ಅವಶ್ಯಕತೆನೇ ಇರಲ್ಲ, ಮತ್ತೆ ನಾವು ಓಟ್ ಹಾಕೋ ನೀಡೇ ಇರಲ್ವಲ್ಲ ಸರ್.
ಹ್ಞೂ.
ಈ ಥರ ಹೇಳಿ ನಾವು ಎಲ್ಲರಿಗೂ ಹೇಳಿ ಸಾಕಾಗಿ ಕೊನೆಗೆ ನಾವು ಹೆಂಗಾಗುತ್ತೋ ಹಂಗಾಗ್ಲಿ ಅಂತ ಸುಮ್ಮನಾಗ್ಬಿಟ್ಟಿದ್ವಿ. ಇದು ನಮ್ಮ ಇಂಡಿಯನ್ ಗೌರ್ನಮೆಂಟ್ ಸಿಸ್ಟಮ್ ಸರ್, ಅಷ್ಟೇ. ಅದೊಂದು ಹೇಳ್ತೀನಿ.
ಇನ್ನೊಂದು ಪಾಯಿಂಟ್,
2019ರದೇನೋ 1 to double ಮಾಡಬೇಕು ಅಂತ ಗೌರ್ನಮೆಂಟ್ ಜಾರಿ ಮಾಡಿದೆ. ಕಟ್ಟಣ ಇಲ್ಲ ಅಂತ ಅಲ್ಲ, ಕಟ್ಟಾದ್ರೂ ಅಲ್ಲ ಬರ್ಲಿ ಕಟ್ಟಣ.
ಕಟ್ಟಾಯ್ತು ಕಟ್ಟಾಯ್ತು.
ಈ ಥರ ಏನೋ ವ್ಯವಸ್ಥೆನೆ ಮಾಡ್ಕೊಡ್ಲಿಲ್ಲ ಅಂದ್ರೆ ಕಟ್ಟಿ ಅಂತ ಅಂದ್ರೆ ಸಾಮಾನ್ಯ ಜನಗಳು ಎಲ್ಲಿ ಹೋಗ್ಬೇಕು ಸರ್?
ಅದನ್ನ ತಗೋತಾ ಇಲ್ಲ ಸರ್, ಬೇರೆ ಕಡೆ ಎಲ್ಲೂ ತಗೋತಾ ಇಲ್ಲ.
ಈಗ ಗೌರ್ಮೆಂಟ್ ಅಫಿಷಿಯಲ್ಗೆ ಟ್ಯಾಕ್ಸು ಆಳು ಮುಳು ಅಂತ ಅಂತಾರೆ, ಕಟ್ತಾ ಇದ್ದಾರೆ.
ಅದೇ ಹೇಳೋದು, ಯಾರು ಕೇಳ್ತಾ ಇಲ್ಲ.
ಈಗ ಕಟ್ಲಿಲ್ಲ ಅಂತಂದ್ರೆ 1 to ಡಬಲ್ ಇದು ಮಾಡ್ತಾರೆ ಅಲ್ವಾ?
MLA ಹೋಗಿ ಒಂದು ಸಾರಿ ಕೇಳಿದ್ರೆ ಅವ್ರು ಮೊನ್ನೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ಅಸೆಂಬ್ಲಿಯಲ್ಲಿ ಮಾತಾಡಿದ್ರು.
ಈಗ ಅದೇ ಥರ ಇವ್ರು ಕೆಲಸ ಮಾಡ್ಕೊಟ್ರೆ ಜನ ಯಾಕೆ ಕೇಳ್ತಾರೆ ಸರ್?
ಅದನ್ನ ಇಡೀ
ಈಗ ಟ್ಯಾಕ್ಸ್ ತಗೊಂಡಂಗೆ ನಮಗೂ ಕೂಡ ಒಂದು ಅನುಕೂಲ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಅಲ್ಲ ಸರ್, ಈಗ ಏನ್ ಮಾಡಿದ್ದಾರೆ ಅದನ್ನ ಪರಿಹರಿಸ್ಕೊಡ್ಲಿ, ನಾವೇನು ಅಡಿಷನಲ್ ಏನು ಕೇಳ್ತಾ ಇಲ್ಲ.
ಒಂದ್ಸಾರಿ ಹೋಗ್ಬಿಟ್ಟು ಅವ್ರು ಮಾತಾಡ್ಬಿಟ್ಟು MLA ಹತ್ರ ಹೋಗ್ಬಿಟ್ಟು ಒಂದು ತಗೊಂಡು ಹೋಗಿ.
ಈಗ ರೋಡ್ ಹಾಳು ಮಾಡಿದರೆ ಸರಿ ಮಾಡ್ಕೊಳ್ಳಿ, ಅದ್ ಬಿಟ್ರೆ ನಮ್ಗೆ ಇಂಥದೇ ಮಾಡ್ಕೊಡ್ಬೇಕು ಅಂಥದೇ ಮಾಡ್ಕೊಡ್ಬೇಕು ಅನ್ನೋ ಜನಗಳದನ್ನ ಕೇಳ್ತಾನೂ ಇಲ್ಲ. ಯಾಕಂದ್ರೆ ನಮ್ಮ ಇಂಡಿಯನ್ ಸಿಸ್ಟಮ್ ಆ ಥರ ಆಗ್ಬಿಟ್ಟಿದೆ. ಈಗ ಏನ್ ಅವರು ಅದ್ರಲ್ಲಿ ಏನ್ ತಾತ್ಕಾಲಿಕವಾಗಿ ನಮ್ಗೆ ತೊಂದರೆ ಮಾಡಿದ್ದಾರೆ ಅದನ್ನ ಪರಿಹಾರ ಮಾಡ್ಕೊಟ್ರೆ ಸಾಕು, ಅದ್ ಬಿಟ್ರೆ ಇನ್ನೇನು ಬೇಕಾಗಿಲ್ಲ. ಜನಗಳಿಗೆ ಏನ್ ನೀಡ್ಫುಲ್.
ಕ್ಕಿಂತ ಮುಂಚೆಯಿಂದ ಹಿಂಗೆ ಸಮಸ್ಯೆ ಇರೋದು ಸರ್ ಇದು,
ಹ್ಞೂ
ಓಕೆ.
ಈಗಿನ ಸಮಸ್ಯೆ ಅಲ್ಲ ಇದು. ಇಲ್ಲಿ ಈಗ ಮೋರಿ ಮಾಡಿಸೋ ಇಂಜಿನಿಯರು, ನಾನು ಹೇಳ್ದೆ ಡೌನ್ ಮಾಡಿ ಅಂತ, ಅವರು ಇಂಜಿನಿಯರು ನಮ್ಮ ಮಾತು ಕೇಳದೆ ಈ ಥರ ಮಾಡೋರೆ
ಹ್ಞೂ.
ಅಲ್ಲ, ನಿಮ್ಮ ಮಾತೇ ಕೇಳಲ್ಲ ಅಂತಂದ್ರೆ ಬೇರೆಯವ್ರ ಮಾತು ಹೆಂಗ್ರಿ ಕೇಳ್ತಾರ ಅವರು?
ನೀರು ವಾಪಸ್. ಅವ್ರು ಕೇಳಲ್ಲ ಸರ್, ಅವರು ಅವ್ರಿಗೆ
ಅಲ್ಲ, ನೀವು ಅವ್ರಿಗೆ ಇಂಜಿನಿಯರ್ ನಿಮ್ಮ ಮಾತು ಕೇಳಿಲ್ಲ, ನೀವು ಆಕ್ಷನ್ ಮಾಡೋ ಕೆಪಾಸಿಟಿ ಇದೆಯಲ್ಲ.
ಈ ನಾವು ಸ್ಟಾಫ್ ಕಮ್ಮಿ, ಸ್ಟಾಫ್ ಇಲ್ಲ ನಮ್ಮ ಕೈಲಿ, ಎಲ್ಲ ಕಡೆ ಓಡಾಡೋಕ್ಕಾಗಲ್ಲ.
ಅಲ್ಲ, ಅವ್ರ ಮೇಲೆ ನೀವು ಕ್ರಮ ತಗೋಬೋದಲ್ಲ.
ಇರೋದೇ ಇಬ್ಬರು ಇಂಜಿನಿಯರು
ಅಲ್ಲ ರೀ, ಕ್ರಮ ಜರುಗಿಸೋದಕ್ಕೆ ನಿಮ್ಗೆ ಅವಕಾಶ ಇದೆಯಲ್ಲಪ್ಪ, ಯಾಕೆ ಮಾಡ್ತಾ ಇಲ್ಲ ಅದನ್ನ?
ಇದೆ.
ಏನಕ್ಕೆ ನೀವು ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ ಮತ್ತೆ?
ಆದರೆ MLA ಇಲ್ಲಿ ರಾಜಕಾವಲೆ ಆದರೆ ನೀರು ಹೋಗುತ್ತೆ, ಇಲ್ಲಿ ನೀರು ಹೋಗೋದು ಸರ್ ಇಲ್ಲಿಗೆ.
ಹ್ಞೂ
ಇದು ರಾಜಕಾವಲೆ ಅವ್ರಿಗೆ ಪೇಮೆಂಟ್ ಆಗಿಲ್ಲ ಅಂದ್ಬಿಟ್ಟು ಪೆಂಡಿಂಗ್ ಮಾಡೋರೆ.
ಹ್ಞೂ
ಈ ರಾಜಕಾವಲೆ ಮುಂದಕ್ಕೆ ಕಂಟಿನ್ಯೂ ಆದರೆ
ಬನ್ನಿಲಿ ಬನ್ನಿಲಿ, ಈಗ ಅದನ್ನ ಮಾಡ್ತಾರೆ ಇದನ್ನ ಮಾಡ್ತಾರೆ ಹೇಳ್ಬೇಡಿ. ಇವಾಗ ಈಗ ಕೆಲಸ ಯಾವಾಗ ಕ್ಲಿಯರ್ ಮಾಡ್ತೀರಾ ಅದನ್ನ ಹೇಳಿ.
ಕೆಲಸ ಸರ್ ಅದು ಮೇಲಿಂದ ಮಾಡೋದು, ಅದು ನಗರೋತ್ಥಾನ ಕೆಲಸ ಸರ್,
ಹಾ,
ಹ್ಞೂ.
ನಾವು ಕ್ಲಿಯರ್ ಮಾಡ್ಸೋಕ್ಕಾಗುತ್ತೆ? ಅವ್ರು ಪೇಮೆಂಟ್ ಆದರೆ ಕೆಲಸ ಮಾಡ್ತಾರೆ.
ಮೆಂಬರ್ ಯಾಕಾಗಿದ್ರಿ ಮತ್ತೆ?
ಹಾಂ, ಮೆಂಬರು ಅಂದರೆ ಸರ್ ಇದು ಸಮಸ್ಯೆ ನಾನು ಗೆಲ್ಲಕ್ಕಿಂತ ಮುಂಚೆ ಇದ್ದಿದ್ದ ಸಮಸ್ಯೆ.
ಮೆಂಬರ್ ಏನಕ್ಕಾಗಿದ್ದೀರಾ ರೀ? ಸಮಸ್ಯೆಗಳು ಹೇಳ್ಬೇಡ್ರಿ. ಜನ ಕಾಲ್ ಕಟ್ತೀರಾ, ಒಂದ್ ನಿಮಿಷ ಕೇಳ್ರಿ.
ಸರ್ಕಾರದಿಂದ ಅನುದಾನ ಇಲ್ಲ
ಬರ್ಬೇಕಾದ್ರೆ ಕೈಯ ಕಾಲ ಕಟ್ತೀರಾ, ಮತ್ತೆ ಕೆಲಸ ಮಾಡಿಸಿ ಅಂತಂದ್ರೆ ಏನದು, ಏನಿದು ಮಾತುಗಳಿದು?
ಸರ್. ಆ ಥರ ಅಲ್ಲ ಸರ್, ನಾವು ಅದೇ ಹೇಳ್ತಾ ಇರೋದು.
ಮತ್ತೆ ಮೆಂಬರ್ ಆಗ್ಬೇಕು ಅಂತ ಕೈಯ ಕಾಲ ಕಟ್ಬಿಡ್ತೀರಾ ಜನಗಳದು?
ಅದಕ್ಕಾಗಿ ಸ್ಪಂದಿಸಿ ಈಗ ಮಣ್ಣು ತುಂಬಿದಾಗೆಲ್ಲ ಮಣ್ಣು ಎತ್ತಿಸ್ತಾ ಇರೋದು
ಇದು ಈಗ ಮಣ್ಣು ಈಗ ಚರಂಡಿ ಮಣ್ಣು ತೆಗ್ಸಿರಲ್ಲ, ಎಲ್ಲಿ ತೆಗ್ಕೊಂಡು ಹೋಗಿದ್ದಾರೆ ನೋಡಿ, ಎಷ್ಟು ದಿನ ಆಗಿದೆ ತೆಗ್ದಿದ್ದೇನಾ?
ತಗೊಂಡವ್ರೆ ಅಂದರೆ ಅವ್ರಿಗೂ ಸ್ಟಾಫ್ ಕಮ್ಮಿ.
ನಿಮ್ಗೇನು ಕಾಮನ್ ಸೆನ್ಸ್ ಇಲ್ವಾ? ಸ್ವಲ್ಪ ಜನಗಳಿಗೆ ಏನಾದ್ರು ಅನಾರೋಗ್ಯಕ್ಕೆ ತುತ್ತಾದ್ರೆ ಏನ್ರಿ ಮಾಡ್ತೀರಾ ನೀವು?
ಇಲ್ಲ, ಮಕ್ಕಳು ಸಣ್ಣ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾವಲ್ವಾ?
ಹಾಂ,
ಬ್ರದರ್, ನೀವು ವಿಸಿಟೇ ಕೊಡಲ್ವಲ್ಲ ಬ್ರದರ್?
ಇಲ್ಲಿ ಕೇಳಿದ್ರೆ ನಿಮ್ನ ಯಾರು ನೋಡಲ್ಲ ಅಂತಾರೆ. ಶ್ವೇತಾ ಮಂಜುನಾಥ್ ಯಾರು ನೋಡಲ್ಲ, ಇಲ್ಲಿ ಬಂದಿಲ್ಲ ಅಂತ ಹೇಳ್ತಾರೆ ಜನಗಳು.
ನಾವು ನೋಡಿದೆ, ಇಲ್ಲೆಲ್ಲ ಕೆಲಸ ಮಾಡಿಸ್ತಾ ಇದೀವಿ.
ಸಿಂಪಲ್ ಆಗಿ ಹೇಳ್ತೀನಿ, ಅದು ಓಕೆ. ಕಸ ನೋಡಿ, ಇಲ್ಲಿಂದ ನೋಡಿ, ಅಲ್ಲಿ ಸ್ಕೂಲ್ ಇದೆ, ಇಲ್ಲಿ ನೋಡಿ, ಟ್ರ್ಯಾಕ್ಟರ್ ಬರಲ್ಲ ಅಂತ ಒಂದು ಸುಳ್ಳು ಹೇಳಂಗೆ
ಅಂತ ನಮ್ದು ಇಲ್ಲೇ ಮಂಜುನಾಥ್ ಬಡಾವಣೆನೆ. ಇಲ್ಲೇನಾಗ್ತದೆ ಅಂದ್ರೆ, ಈ ಮಳೆ ಸ್ಟಾರ್ಟ್ ಆಯ್ತು ಅಂದ್ರೆ ಎಲ್ಲರ ಮನೆಗೂ ಟಾಯ್ಲೆಟ್ ನೀರು ನುಗ್ಗದೆ. ಇಲ್ಲಿ ಟಾಯ್ಲೆಟ್ ಹೋಗುವಂತ ವ್ಯವಸ್ಥೆಗಳು ಏನೂ ಮಾಡಿಲ್ಲ ಇವರು, ಇದುವರೆಗೂ ಏನೂ ಮಾಡಲಿಲ್ಲ ಬಿಡಿ ಅವರು. ಅರ್ಥ ಆಯ್ತಾ?
ಸರ್, ಎಷ್ಟು ವರ್ಷ
ಈಗ ಆಲ್ರೆಡಿ ಒಂದು 3 ವರ್ಷ 4 ವರ್ಷದಿಂದನೂ ಒಂದು 2 ಅಡಿ 3 ಅಡಿ ಮನೆಗೆ ನೀರು ತುಂಬ್ತಾನೆ ಇದೆ. ಒಂದು ನೀರು ತುಂಬಿದ್ರೆ ಒಂದು ಲೆಕ್ಕಾಚಾರದಲ್ಲಿ ಏನು ನೀರು ತುಂಬ್ತು ಅಂತ ಹೇಳ್ಬೋದು, ಆದರೆ ಟಾಯ್ಲೆಟ್ ನೀರೇ ನುಗ್ಗೋದು ಮನೆಗೆ. 2 ಅಡಿ 3 ಅಡಿ ನೀರು, ಟಾಯ್ಲೆಟ್ ನೀರು. ಅದನ್ನ ಗೋಚದನು ಕೂಡ ಇಲ್ಲಿ ಚೀಫ್ ಆಫೀಸರ್ ನೋಡಿದ್ದಾರೆ, ಇಂಜಿನಿಯರ್ಗಳು ನೋಡಿದ್ದಾರೆ, ಎಲ್ಲರೂ ನೋಡಿದ್ದಾರೆ. ಅದ್ರ ಬಗ್ಗೆ ಯಾರು ಗಮನ ಹರಿಸೋದಿಲ್ಲ. ಒಂದ್ಸರಿ ಬರ್ತಾರೆ, JCB ಸುಮ್ಮನೆ ಈ ಕಡೆ ತಗೊಂಡು ಆ ಕಡೆ ತಗೊಂಡು ಸುಮ್ಮನೆ ಅವರು.
ಏನ್ ಹೇಳ್ತಾರೆ ಸರ್ ಅಧಿಕಾರಿಗಳು? ಯಾರು ಸ್ಪಾಟಿಗೆ ಬರ್ತಾರಾ?
ಏನಾರ ಅಧಿಕಾರಿಗಳು ಬರ್ತಾರೆ, ಸುಮ್ಮನೆ ಕೈ ಕಟ್ಕೊಂಡು ನಿಂತ್ಕೊಂಡು ನೋಡ್ತಾರೆ, ಆಯ್ತು ಸರ್ ಮಾಡ್ತೀವಿ ಅಂತಾರೆ. ಇನ್ನು ಹೋದವರು ಇತ್ತ ಕಡೆ ತಿರುಗಿ ನೋಡಲ್ಲ. ಅರ್ಥ ಆಯ್ತಾ? ಇದೆಲ್ಲ ಚರಂಡಿ ಮಾಡ್ತೀವಿ, ಆಮೇಲೆ UGDನ ನಾವೆಲ್ಲ ಸರಿ ಮಾಡ್ಬಿಡ್ತೀವಿ. ಈಗಲೂ ಬೇಕಾದ್ರೆ UGD open ಮಾಡಿ ನೋಡಿ, ಫುಲ್ ನೀರಿದೆ. ಈಗಲೂ ನಮ್ಮಲ್ಲಿ ಎಲ್ಲರ ಮನೆಗೂ ರಿವರ್ಸ್. ಪಾಪ ಇವ್ರ ಮನೆಗೆ ಎಲ್ಲರ ಮನೆಗೂ ಟಾಯ್ಲೆಟ್ ನೀರು ನುಗ್ಗಿದೆ, ಯಾರ ಮನೆಗೆ ಏನು ಬಾಕಿ ಏನಿಲ್ಲ ಇಲ್ಲಿ. ಅರ್ಥ ಆಯ್ತಾ? ಅದ್ರ ವ್ಯವಸ್ಥೆ ಇನ್ನೂ ಸರಿ ಹೋಗ್ಲಿಲ್ಲ ಇಲ್ಲಿ, ಇನ್ನೂ ಸರಿ ಹೋಗ್ಲಿಲ್ಲ. ಅದು ಯಾವ ಮಾಡ್ತಾರಂತ ಇನ್ನೂ ಗೊತ್ತಾಗೋದಿಲ್ಲ. ಆಯ್ತಾ? ಅದ್ರ ಬಗ್ಗೆ ಇದರ ಹೇಳ್ತು ಅಂದ್ರೆ ಅದ್ರ ಬಗ್ಗೆ ಅವ್ರು ಕಾಳಜಿ ವಹಿಸೋದೇ ಇಲ್ಲ. ನಮಗಂತೂ ಸಾಕಾಗೋಗಿದೆ ಮಂಜುನಾಥ್ ಬಡಾವಣೆಯಲ್ಲಿ ಟಾಯ್ಲೆಟ್ ನೀರು. ಈಗಲೂ ನೋಡಿ ಎಲ್ಲ ಫುಲ್ ಎಲ್ಲ ಬ್ಲ್ಯಾಕ್ ಆಗಿದೆ, ಎಲ್ಲ ರಿವರ್ಸ್ ಆಗಿದೆ. ಈಗ ಬರೀ ಸಣ್ಣ ಮಳೆಗೆ, ಇನ್ನೂ ಮಳೆ ಸ್ಟಾರ್ಟ್ ಆಗಿಲ್ಲ. ಒಂದು ಮಳೆ ಏನಾದ್ರು ಹೊಡಿತು, ಗುಡುಗು ಸಿಡಿಲು ಬರ್ತು ಅಂತ ಅಂದ್ರೆ ನಮ್ಗೆ ಆಲ್ರೆಡಿ ಇಲ್ಲಿ ನಡ್ಕ ಸ್ಟಾರ್ಟ್ ಆಗ್ತದೆ. ಯಾವ ಟೈಮಲ್ಲಿ ನೀರು ನುಗ್ತದೆ ಅಂತ ಹೇಳಕ್ಕಾಗೋದಿಲ್ಲ. ರಿವರ್ಸೆ, ಎಲ್ಲರ ಮನೆಗೂ ಟಾಯ್ಲೆಟ್ ನೀರು ರಿವರ್ಸೆ. ಅಧಿಕಾರಿಗಳಿಗೆ ಅವ್ರಿಗೆ ಏನಾದರೂ ಇದ್ರ ಬಗ್ಗೆ ಮುಂಜಾಗ್ರತೆ ಕ್ರಮ ವಹಿಸಿ ಅವರು ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ಕ್ರಮ ಮಾಡಬೇಕಾದ್ರೆ ರಸ್ತೆ ತಡೆ ಮಾಡಿ ಹೋರಾಟ ಮಾಡ್ತೀವಿ.
ಈ ರೋಡ್ ರಸ್ತೆ ತಡೆ ಮಾಡಿ ನಾವು
ಮಾತ್ರ ತುಂಬ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ ನಾವು. ಇದು ಸುಮಾರು ಈ ಸರಿ ಹೇಳಿದ್ದೀವಿ ನಾವು ಮಾಧ್ಯಮದವ್ರಿಗೆ, ಇದ್ರ ಬಗ್ಗೆ ನಾವು ಹೇಳ್ತೀವಿ ಅಂತಲೇ ಎಚ್ಚರಿಕೆ ಕೊಟ್ಟಿನೂ ಕೂಡ ಹೇಳಿದ್ವಿ. ಅದ್ರ ಬಗ್ಗೆ ಕೇರೇ ಮಾಡಲ್ಲ ಅವರು. ಇದೆ ಮುನ್ಸೂರ್ ಅಂತ ಮುನ್ಸಿಪಾಲ್ಟಿ ಅಷ್ಟು ವರ್ಸ್ಟ್ ಯಾವುದೂ ಇಲ್ಲ, ಅದು ವರ್ಕೇ ನಡೆಯಲ್ಲ, ಆ ಮಟ್ಟಿಗೆ ಇದು ಮಾಡ್ತಾರೆ.
ಆಮೇಲೆ ಹೇಳಿ ಮಂಜುನಾಥ ಬಡಾವಣೆ ಕಾಸ್ಟ್ಲಿ ಅಂತ ಹೇಳಿ ಅದನ್ನ ಹೇಳಿ.
ಅದರಲ್ಲಿ ಇನ್ನೊಂದೇನಂತ ಹೇಳಿದ್ರೆ ಮನೆಗಂದ್ರೆ ಕಾಸ್ಟ್ಲಿನೇ,
ಕಾಸ್ಟ್ಲಿ ಕಂದಾಯ,
ಇವಾಗ ಡಬಲ್ ತಗೋತಾ ಇದಾರಲ್ಲ ಅದನ್ನು ಹೇಳಿ.
ನೀವೇನೇ ತಗೊಳ್ದ್ರೆ ಎಲ್ಲ ಕಾಸ್ಟ್ಲಿನೇ. ಬಟ್ ಅದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಇದರ ಕೇಳಿದ್ರೆ ಇದು ಬಿಲ್ ಆಗಿಲ್ಲ.
ಹಳೆ ಎಕ್ಸ್ಟೆನ್ಷನ್ ಏರಿಯಾ
ಈಗ ನೋಡಿ ರಾಜಕಾಲುವೆ ಅಂತ ಮಾಡಿದ್ರ ಈಗ ಅರ್ಧಕ್ಕೆ ಬರ್ದ ನಿಲ್ಸರು. ಮೊನ್ನೆ ಇಲ್ಲೊಬ್ರು ಬೈಕಲ್ಲೂ ಕೂಡ ಬಿಸಿರು ನೋಡಿ,
ಮಣ್ಣು ಕುಸ್ತಾಗಿದೆ ನೋಡಿ ಅಲ್ಲಿ.
ಸರ್, ಈಗ ಡಬಲ್ ಕಂದಾಯ ಪಡ್ಕೋತಾ ಇರೋದ್ರಿಂದ ನಿಮ್ಗೆ ಅದರಿಂದ ಏನಾದ್ರು ಅನುಕೂಲತೆ ಆಗ್ತಿದೆಯಾ ನಿಮ್ಗೆ?
ಎಲ್ಲ ಮಣ್ಣು ಕುಸ್ತಾಗಿದೆ. ನಮ್ಗೆ ಏನು ಅನುಕೂಲತೆ ಆಗ್ತಾ ಇಲ್ಲ.
ಆ ದುಡ್ಡು ಕಟ್ಟೋದೆಷ್ಟು ಅಷ್ಟೇನೆ, ದುಡ್ಡೊಂದು ಕಟ್ತಾ ಇದೀವಿ.
ಏನ್ ತಗೊಳ್ತಾ ಇದೆ ದುಡ್ಡು ಕಟ್ಟೋದು ಎಷ್ಟು ಅಷ್ಟೇ ಮಾಫಿ. ಈಗ ನೋಡಿ ಇದು ಮೇನ್ ರೋಡು, ಈಗ ಅಲ್ಲಿ ನೋಡಿ ಒಂದು ಮೋರಿ ಮಾಡಿದ್ದಾರೆ, ಅದನ್ನು ಹೈಟ್ ಮಾಡಿದ್ರು, ಅದ್ರ ಬಗ್ಗೆ ಯಾರು ಜವಾಬ್ದಾರಿ ತಗೊಳ್ಳಿಲ್ಲ. ಈಗ ಆಲ್ರೆಡಿ ಮಣ್ಣು ಕುಸ್ತಿದೆ. ಇವ್ರಿಗಂತೂ ಅಡಿರಪ್ಪ ಅಲ್ಲಿ
ಎಲ್ಲ ಒಂಥರ ಹೆಂಗೋ ಇತ್ತು.
ಹ್ಞೂ
ಈ ಹೊಸದಾಗಿ ಚರಂಡಿ ಮಾಡ್ತೀವಿ ಅಂದ್ಬಿಟ್ಟಿದ್ದೀನಿ, UGD ಮಾಡ್ತೀವಿ ಅಂದ್ಬಿಟ್ಟಿದ್ದೀನಿ.
ಅವ್ರಿಗಂತೂ ಚರಂಡಿ ಹೊಡೆದವ್ರೆ, ಈ ಕಡೆ ಕಲ್ಲು ಹೊಡೆದಾಕವ್ರೆ. ಅಯ್ಯೋ ಇವ್ರದ್ದು ಕಷ್ಟನೇ ಪಾಪ, ಇವ್ರಿಗೆ ಸುಮ್ಮನೆ ಹೇಳ್ಬಾರ್ದು.
ಇಲ್ಲ ಇದು ಕನೆಕ್ಷನ್ ಕೊಟ್ಟಿಲ್ಲ, ಎಲ್ಲ ಹಂಗಂಗೆ ನಿಂತ್ಕೊಂಡು ಎಲ್ಲ ಸೊಳ್ಳೆ ತುಂಬ್ಕೊಂಡು ಎಲ್ಲನೂ ಇದನ್ನು ಅರ್ಧಂಬರ್ಧ ಮಾಡಿದ್ದಾನೆ, ಯಾವ್ದು ಕೆಲಸ ಸರಿಯಾಗಿಲ್ಲ.
ಹ್ಞೂ ಹ್ಞೂ
ಮತ್ತೆ ಇಲ್ಲಿಂದ ಸೇತುವೆಯಿಂದ ಆಚೆಗೆ ಹೊಸದಾಗಿ UGD connection ಕೊಟ್ಟವ್ರೆ. ಹಳೆ ಕಲೆಕ್ಷನ್ ನಮಗೆ ಸರಿಯಾಗಿ ಹೋಯ್ತಾ ಇತ್ತು.
ಹ್ಞೂ
ಈಗ ಹೊಸದಾಗಿ ಆ ಮೇಲ್ಗಡೆ ಕುಣಿಸಿರೋದ್ರಿಂದ ಈ ಮುನ್ಸಿಪಾಲ್ಟಿಯವ್ರು ಮಾಡಿರೋ ಕೆಲಸದಿಂದ ಇಲ್ಲಿ ನಮ್ಮ ಈ ಏರಿಯಾದವರೆಲ್ಲನೂ ತೊಂದರೆ ಅನುಭವಿಸ್ತಾ ಇದ್ದೀವಿ.
ಹ್ಞೂ
ಆ ಹೊಸದಾಗಿ ಮೇಲ್ ತೆಗ್ದಿರ ಅದನ್ನ ಕ್ಲೀನಾಗಿ ಹೋಗಂಗೆ ಮಾಡಿಬಿಟ್ಟಿದ್ರೆ, ಜಾಗ ಕಾಲುವೆ ತೋರ್ಸ್ಬಿಟ್ಟಿದ್ರೆ, ಕೆಳಗೆ ನೀರು ಬಿಟ್ಬಿಟ್ರೆ ಒಂಥರ ನೆಮ್ಮದಿ. ಇಲ್ಲದೆ ಹೋದ್ರೆ ಇನ್ನೇನು ಮಳೆಗಾಲ ಶುರು ಆದರೆ ಇಲ್ಲಂತೂ ಓಡಾಡಕ್ಕೂ ಆಯ್ತಿಲ್ಲ. ಮಕ್ಕಳು ಮರಿ ಮೊನ್ನೆ ಯಾರೋ ಒಬ್ರು ಚರಂಡಿಗೆ ಬಿದ್ದಿದ್ರು, ಈ ಚರಂಡಿನೂ ಕ್ಲೀನ್ ಮಾಡಿಸಿಲ್ಲ.
ಹಾಂ ಹಾಂ
ಭಾರಿ ಸಮಸ್ಯೆ ಆಗೈತೆ ಈ ನಮ್ಮ ಮಂಜುನಾಥ್ ಬಡಾವಣೆ.
ಹ್ಞೂ
ಅದು ದಯವಿಟ್ಟು ಅಧಿಕಾರಿಗಳು ಅದನ್ನು ಮುಂದಕ್ಕೆ ಕ್ರಮ ತಗೊಂಡು ಅನಾನುಕೂಲ ಆಗಿರೋರು ಅನುಕೂಲ ಮಾಡಿಕೊಡ್ಬೇಕು ಒಳ್ಳೆಯದು.
ಹಾಂ ಹಾಂ
4-4 ಅಡಿ ನೀರು ನುಗ್ಗಿ ನಾವೆಲ್ಲ ಹುಷಾರಿಲ್ಲ ಬಿದ್ದೋಗಿ ತೇಲಾಡ್ತಿದ್ದೋ.
ಹಾಂ ಹಾಂ
ಅಗ್ನಿಶಾಮಕ ದಳದವ್ರು ಬಂದು ಎಲ್ಲರನ್ನ
ಹಾಂ ಹಾಂ ಇವಾಗ
5-5 ಲಕ್ಷ ವೇಸ್ಟ್ ನಮ್ಮ ಮನೆ, ಅಷ್ಟಷ್ಟು ವೇಸ್ಟ್ ಆಗಿದೆ.
ಹಾಂ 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 ಹಾಂ
ಇಷ್ಟಿಷ್ಟು ನೀರು ಮಗಳು ಬಾಣ್ತಿ ಎಲ್ಲ ತೇಲಾಡ್ತಿದ್ದೋ.
ಈಗ ಆಗಿಂದನೂ ಮತ್ತೆ ಏನು ರೆಡಿ ಮಾಡಿಲ್ಲ.
ಏನು ರೆಡಿ ಮಾಡಿಲ್ಲ.
ಹ್ಞೂ
ನಮ್ಮದೇ ಇಡೀ ಇದ್ರದ್ರಲ್ಲಿ ಸ್ವಲ್ಪ ಎತ್ತರ ಆಗಿರೋದು ಈ ಕಡೆ ಇಲ್ಲೇನೆ 3 ಅಡಿ ನೀರು ನಿಂತಿತ್ತು.
ಹಾಂ ಹಾಂ ಹಾಂ
ಇಲ್ಲಿಂದ ಪೂರ್ತಿ 3 ಅಡಿ ನೀರು ಹರಿತದೆ.
ಹಾಂ
ಅದೇನೋ ಇದು ಚರಂಡಿ ಮಾಡ್ತೀವಿ ಅಂದ್ರೆ ಇದು ನೋಡಿ ಮಣ್ಣು ಇಲ್ಲೇ ನೋಡಿ ಮಣ್ಣು ತುಂಬ್ಕೊಂಡು ಹೆಂಗೈತೆ ಹೋಗದೆ ಎಲ್ಲಾನು ಸೊಳ್ಳೆ ವಾಸಸ್ಥಾನ ಆಗ್ಬಿಟ್ಟು ಎಲ್ಲಾರ್ಗು ನಿಲ್ದಿದ್ದ ಕಾಯಿಲೆ ಬರ್ತಾ ಇತ್ತು.
ಹಾಂ ಹ್ಞೂ ಹ್ಞೂ ಹಾಂ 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 ನಿಮ್ಮ ಹೆಸರು ಸುರೇಶ್. ನಿಮ್ಮ ಹೆಸರೇನು?
ಹಸನ್ಮುಖ ರಾಮಯ್ಯ.
ಹಸನ್ಮುಖ ರಾಮಯ್ಯ. ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ನಾವು ಇಲ್ಲಿಂದ ಹೆಚ್ಚು ಕಮ್ಮಿ ಒಂದು 15 ವರ್ಷದಿಂದ ಇದ್ದೀವಿ.
ಊಟ ತಂದೆ ಒಂದು ವಾರ ಗಂಟ ಹೊಸ್ಕೊಂಡು ಬಿದ್ದೀವಿ, ಒಂದು ಊಟನೂ ಇಲ್ಲ. ಹಂಗಿತ್ತು ಈ ರೋಡು.
ಹಾಂ ಹಾಂ
ಊರ್ ಮನೆ ನಮ್ಮನೆ ವೆಹಿಕಲ್ಗಳೆಲ್ಲ ಹೋದವು, ಕಾರ್ ತುಂಬ ನೀರು ತುಂಬ್ಕೊಂಡು.
ಹಾಂ ಹಾಂ
ಅಧಿಕೃತ ಬಡಾವಣೆ ಹೆಂಗಿತ್ತು ತಾನೆ?
ರೆವಿನ್ಯೂ ತಗೋತಾರೆ.
ಅಲ್ಲ, ಹೆಂಗ ನೆಮ್ಮದಿ ಆಗೋಯ್ತಿತ್ತಲ್ಲ, ಅರ್ಧಂಬರ್ಧ ಯಾಕೆ ಬಿಟ್ಟಿರಿ?
ಸಾಯ್ತಾರೆ ಕರೆಕ್ಟ್.
ಅಲ್ಲ, ಇಲ್ಲಿ ಈಗ ಸೊಳ್ಳೆಗಳು ಹೆಂಗಾಗಿತ್ತೆ ನೋಡಿ, ತೆಗ್ದವ್ರ ಹೋಗ್ಲಿ ಕಂಪ್ಲೀಟ್ ಮಾಡಿದ್ದೀರಾ?
ಗುಡ್ಡ ತಗೊಂಡೋಗ್ ಬಂದಿದ್ಯಾ?
ಹಂಗೆ ಇರ್ಬೇಕಾಯ್ತಪ್ಪ. ಅನಧಿಕೃತ ಯಾಕೆ ಕೈ ಕೈ ಹಾಕ್ಬಿಟ್ಟು ಅರ್ಧಂಬರ್ಧ ಮಾಡಿದ್ದೀರಾ?
ಲೇಟ್ ಇದೆ, ಟಿವಿ ಅವರೆಲ್ಲ.
ಹೋಗ್ಲಿ, ಅಧಿಕೃತ ಆಗಿರೋದು ಅಲ್ಲೇನಾದ್ರು ಮಾಡಿದ್ದೀರಾ? ಕಮಿಷನ್ ಸಿಗ್ತದೆ ತಿಂದ್ಬಿಡ್ತೀರಾ? ಆ ತಗೊಂಡೋಗಿದ್ದೇನೆ ಅಲ್ಲಿ ಮೇಲ್ ಮೇಲೆ ಕಣ್ಣು ಕಾಣಂಗೆ ಉಡ್ಬಿಡಿ. ಅದು ಕಣ್ಣು ಕಾಣಂಗೆ ಆ ಕಡೆ ಈ ಕಡೆ ತಿರ್ಕೊಂಡು ನಿಂತೈತೆ ಮೇಲೇನೆ. ಮೊದ್ಲು ಮಾಡಿದ್ ಕ್ಲೀನಾಗಿ ನೀರು ಪಾಸ್ ಆಯ್ತಾ ಇತ್ತು. ಈಗ ಇವ್ರು ಕಮಿಷನ್ ತಿಂದ್ಬಿಟ್ಟಿದ್ರೆ ಸರಿಯಾಗಿ ಕೆಲಸ ಮಾಡಿದ್ದೇನೆ, ಮೇಲೆ ನಿಂತ್ಕೊಳ್ಳೋ ನೀರೇ ಪಾಸ್ ಆಯ್ತಲ್ಲ ಅಲ್ಲಿ, ಆ ನೀರೇ ಹಿಂದೆ ಹೊಡಿತಾ ಇರೋದು ರಿವರ್ಸ್.
ಹೌದು, ನಾವು ಬಡ್ಡಿ ಸಮೇತ ವಸೂಲಿ ಮಾಡಿದ್ದಾರೆ. 1 ಡಬಲ್ ಕಟ್ತಾ ಇದೀವಿ ನಾವು. ಕಂದಾಯ ಬಿಟ್ಟಿದ್ದಾರಾ? ಅನಧಿಕೃತ ಬಡಾವಣೆ ಅಂತ ಅಂದ್ಬಿಟ್ಟು ಕಂದಾಯ ಬಿಟ್ರೆ ಹೌದು.
ಕಂದಾಯನೂ ಕಟ್ತಾ ಇದೀವಲ್ಲ.
ಸರ್, ಎರಡು ಕಡೆನೂ ರೋಡ್ ಇಲ್ಲ ಸರ್ ನಮಗೆ, ಎರಡು ಕಡೆನೂ ರೋಡ್ ಇಲ್ಲ. ಏನ್ ಮಾಡೋದು ಹಿಂಗ್ ಮಾಡಿದ್ರೆ?
ಎಲ್ಲಿ?
ಇಲ್ಲಿ ಇಲ್ಲೇ ಸರ್. ಎರಡು ಕಡೆಗೂ ರೋಡ್ ಇಲ್ಲ. ಆ ಕಡೆನೂ ಎಲ್ಲ ಹಳ್ಳ ಮಾಡ್ಬಿಟ್ಟಿದ್ದಾರೆ, ಈ ಕಡೆನೂ ಏನೂ ಇಲ್ಲ, ಡೆಕ್ಕು ಇಲ್ಲ, ಏನೂ ಇಲ್ಲ.
ಡೆಕ್ಕು ಇಲ್ಲ,
ಹಾಂ.
ಹೇಳಿ ಹೇಳಿ ಸಾಕಾಯ್ತು ನಮಗೆ.
ಏನು ಹೇಳ್ತಾರೆ? ಏನು ಹೇಳ್ತಾರೆ? ಏನು ಹೇಳ್ತಾರೆ?
ಮಾಡ್ತಾರೆ.
ಏನ್ರಿ ನೀವೆಲ್ಲ ನೀವೇನು
ಟ್ಯಾಕ್ಸ್ ಮಣ್ಣು ಹಾಕ್ಸಿದ್ರೆ ಆಗೋದಲ್ಲಿ. ಎಲ್ಲಿ ಅಲ್ಲಿ ನೋಡಿ, ಅಲ್ಲಿ ಇವರು ತೆಗಿ.
ಏನು ನಿಮ್ಮ ಹೆಸರು?
ನಮ್ಮ ಪ್ರೆಸ್ ನೋಡಿ ಅಲ್ಲಿ.
ಕೃಷ್ಣಮೂರ್ತಿ.
ಎಷ್ಟು ಕಷ್ಟ, ನೀವೇ ಓಡಾಡ್ತೀರಲ್ಲ.
ರೋಡ್ ಇಲ್ಲ, ಕಾರ್ಗಳು ಓಡಾಡಕ್ಕಾಗಲ್ಲ, ಜನರು ಬಿದ್ದು ಎದ್ದು ಓಡಾಡ್ತಿದ್ದಾರೆ. ನೀರ್ ಬಂದ್ರೆ ಎಲ್ಲಾರ ಮನೆಗೂ ನೀರ್ ತುಂಬುತ್ತೆ.
ನೀರೇ ಇಲ್ಲ, ಲೈನ್ ಕಿತ್ತಾಕ್ಬಿಟ್ಟು ಲೈನ್ ನೀರೇ ಕೊಟ್ಟಿಲ್ಲ.
ನೀರು ಕೊಡ್ತಾ ಇಲ್ಲ.
ಪೈಪ್ ನೀನು ಹೊಸದಾಗಿ ಹಾಕ್ಬಿಟ್ಟಿದ್ರೆ ಹಳೆ ಲೈನ್ ಕಿತ್ತಾಕ್ಬಿಟ್ಟು.
ಎಲ್ಲ ಎಂತ ಹೊಸ ಹೊಸ ಬಡಾವಣೆಗಳೆಲ್ಲ ಇಂಪ್ರೂವ್ ಆಗಿದೆ. ನಮ್ಮ ಏರಿಯಾ ಹಳೆ ಏರಿಯಾ ಆದ್ರೂ ಏನು ಇಂಪ್ರೂವ್ಮೆಂಟ್ಸ್ ಇಲ್ಲ. ನಾವು ಕೇಳ್ತಾನೆ ಇದ್ದೀವಿ, ಯಾರು ಮಾಡ್ಕೊಡ್ತಿಲ್ಲ. ಏರಿಯಾ ಕೌನ್ಸಿಲರ್ ಅಂತೂ ಪ್ರಯೋಜನಕ್ಕೆ ಇಲ್ಲ.
ಹಾಂ, ಏನು ತಿರುಗು ನೋಡಲ್ವ ಅವರು ಈ ಕಡೆ?
ಎಲ್ಲಿ ಯಾವಾಗ ತಿರುಗಿ ನೋಡ್ತಾರೆ? ಯಾವಾಗಾದ್ರೂ ನೀರು ತುಂಬ್ಕೊಳಕ್ ಬಂದು
ಇವತ್ತೇ ಅಪರೂಪಕ್ಕೆಲ್ಲ ನೀವು ಬಂದಿದ್ರ ಅಂತ ಬರೋದ, ವೈನ್ ಮಕ್ಕನೇ ನೋಡಿಲ್ಲ ಯಾರು ಕೌನ್ಸಿಲರ್.
ಹೌದಾ?
ಬಂದ್ರೆ ಬೇಕಾದ್ರೆ ಏನಾದ್ರು ಒಂದು ಕಮಿಷನ್ ಮನೇಲೇ ಇರ್ತಾರೋ ಏನೋ.
ಸ್ಟ್ರೀಟ್ ಲೈಟ್ ಇಲ್ಲ, ಹೋಗಿದೆ ಆಯ್ತಾ?
ಎಷ್ಟು ದಿವಸ ಆಯ್ತು ಹೋಗಿದ್ದು?
ಹೋಗಾಗ್ಲೇ 15 ಡೇಸ್ ಆಯ್ತು. ಅದನ್ನು ಸರಿ ಮಾಡಿಲ್ಲ. ನಾವ್ ಏನಕ್ಕೆ ಕಂದಾಯ ಕಟ್ಟೋದು ಮತ್ತೆ?
ಇದ್ರ ಬಗ್ಗೆ ಎಲ್ಲ ಕಂಪ್ಲೇಂಟ್ ಮಾಡಿದ್ದೀರಾ? ಕಂಪ್ಲೇಂಟ್ ಮಾಡಿದ್ದೀರಾ?
ಮಾಡ್ತಾನೆ ಇರ್ತೀವಿ. ಕೌನ್ಸಿಲರ್ ಹಿಂಗ್ ಬರ್ತಾರೆ, 6 ತಿಂಗಳಿಗೋ 3 ತಿಂಗಳಿಗೋ ಬರ್ತಾರೆ, ಅವ್ರು ಹೇಳ್ತಾನೆ ಇರ್ತೀವಿ. ಅವ್ರು ಹೇಳ್ಕೊತಾರೆ, ಸುಮ್ಮನೆ ಹೊರ್ಟೋಗ್ತಾರೆ. ಎಲ್ಲ ಕಟ್ತಿದೀವಿ ತಾನೆ, ಕರೆಂಟ್ ಬಿಲ್ ಕಟ್ತಿದೀವಿ, ಕಂದಾಯ ಕಟ್ತಿದೀವಿ, ಎಲ್ಲಾನು ಕಟ್ತಿದೀವಿ. ಬೇರೆ ಎಲ್ಲಾ ಕಡೆಗೂ ಆಗಿದೆ. ಈ ಅನಧಿಕೃತ ಅಂದ್ರೆ ಏನು ತಗೊಳ್ಬಾರ್ದು, ಕಂದಾಯನೂ ತಗೊಳ್ಬಾರ್ದು, ಏನು ತಗೊಳ್ಬಾರ್ದು.
ಅಲ್ಲಿರೋ ಅಧಿಕಾರಿಗಳು ಮಾಡ್ಬೇಕು, ಕೌನ್ಸಿಲರ್ ಮತ್ತೆ ಕೇಳೋದಿಲ್ಲ, ಅಧಿಕಾರಿಗಳು ಮಾಡ್ಬೇಕು ಸರ್ ಇದು.